ಇಲ್ಲ, ಮುಕ್ಕಾಲ್ ಭಾಗ ಮಜಾ ಟಾಕೀಸು ನನಗೆ ಕಾನ್ಸೆಪ್ಟ್ ಗಳು ಬಂದಿರೋದೇ ನಿದ್ದೆ ಮಾಡಿದಾಗ.
ಹಾ?
ನಾನು ಹೌದು, ನಾನು ನನಗೆ ತುಂಬಾ ಸ್ಟೋರಿಗಳು, ತುಂಬಾ ವಿಚಾರಗಳು ಕನ್ಸುಗಳಾಗಿ ಬಂದಿರೋದು.
ಓಕೆ. ಹಾ. ಓಕೆ.
ಅದನ್ನ ಇದು ಮಾಡಿದ್ದೀನಿ. ಆಮೇಲೆ ನಾವು ಮಜಾ ಟಾಕೀಸ್ ಮಾಡ್ಬೇಕಾದ್ರೆ ರಿಹರ್ಸಲ್ ರಿಹರ್ಸಲ್ ಮಾಡ್ಬೇಕಾದ್ರೆ ಮನೇಲಿ ಇವಾಗ ಫಾರ್ ಎಕ್ಸಾಂಪಲ್ ಅಪರ್ಣಾನೇ ಇರ್ಬೋದು.
ಹ್ಮ್.
ಅಪರ್ಣ, ಆ, ಸುಜಾ ನಂದೇನೂ ಇಲ್ಲ ಇದರಲ್ಲಿ ಏನಾದ್ರು ಒಂದು ನಿಮಿಷ ಮೇಲ್ಗಡೆ ಹೋಗಿ ಹತ್ತು ನಿಮಿಷ ಮಲ್ಕೊಂಡ್ಬಿಡ್ತಾ ಇದ್ದೆ. ಟಕ್ ಅಂತ ಏನಾದ್ರು ಒಂದು ಥಾಟ್ ಬರೋದು.
ಓ.
ಹಾ, but G S T promotion start ಮಾಡಿದಾಗ್ಲಿಂದ ಕನ್ಸುಗಳೇ ನಿಂತೋಗ್ಬಿಟ್ಟಿದೆ ನನಗೆ.
<laughs>
ಆ ಥರ ಆಗಿದೆ.
ಟೆನ್ಷನ್ ಆಗ್ಬಿಟ್ಟಿದೆ ಹಂಗೆ.
ಅಯ್ಯೋ, ಹಿಂಸೆ ಅದು.
ಅಲ್ವಾ? ಅವನ ರೂಪ ನೋಡಿದ್ರೇನೆ ಗೊತ್ತಾಗುತ್ತೆ ಅಲ್ವಾ ಪಾಪ ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ದಾನೆ.
ಆಕ್ಚುಲಿ ಇಷ್ಟು ಸಣ್ಣ ನಾವು ನೋಡೇ ಇಲ್ಲ ಅನ್ಸ್ಬಿಡ್ತು ಒಂದೊಂದ್ಸರಿ.
ಅದೇ.
ನನಗೇನು ಗೊತ್ತಾಗ್ತಿಲ್ಲ ಈ ಸಣ್ಣ ಆಗಿದ್ದೀನಿ ಅಂತ.
ಅಲ್ವಾ?
ಎವರಾ ಇಷ್ಟು ಸಣ್ಣ ಆಗಿದ್ದು?
ಎವರ್ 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 ಅಲ್ಲ, ಬಿಗ್ ಬಾಸ್ ಬಂದ ಬಂದಾಗ ಸ- ತುಂಬಾ ಸಣ್ಣ ಆಗಿದೆ.
ಓಕೆ.
ಬಟ್ ಏನು ಅಂದ್ರೆ ಈ ಇಷ್ಟು ಇದರಲ್ಲಿ ಯಾವತ್ತೂ ಆಗಿಲ್ಲ.
ಹ್ಮ್. ಯಾಕೆ ಟೆನ್ಷನ್ ಅಂತ? ಬ್ಲಡ್ ಅಲ್ಲಿ ಇದೆ ಸಿನಿಮಾ.
ಅಲ್ಲ, ಸಿನಿಮಾ
ಇಂಡಸ್ಟ್ರಿ ಗೊತ್ತು, ಆಕ್ಟಿಂಗ್ ದೊಡ್ಡ ವಿಷಯ ಅಲ್ಲ, ಎಲ್ಲವೂ ನಿಮ್ ಬಳಗದಲ್ಲೇ ಇರೋದಲ್ವಾ?
ಹ್ಮ್ ಇದು ಒಂಥರ ಏನ್ ಹೇಳ್ತಾರೆ, ಈ ಪ್ರಸವ ವೇದನೆ.
ಕರೆಕ್ಟ್. ಸಿನಿಮಾ ಮಾಡ್ಬೋದು,
ಖಂಡಿತವಾಗ್ಲೂ ಅದನ್ನ
ಹಾ.
ಡೈರೆಕ್ಷನ್ ಮಾಡ್ಬೋದು, ಮತ್ತೊಂದು ಮಾಡ್ಬೋದು,
ಎಲ್ಲ easy,
ಹಾ.
ಎಲ್ಲ easy.
everything easy, anybody can direct ಅನ್ನೋ ಅಂತ ಒಂದು ಫೀಲ್ ಬಂದ್ಬಿಟ್ಟಿದೆ ತುಂಬಾ ಜನಕ್ಕೆ, which is not wrong.
Okay.
ನಾನು ಹೇಳೋದು which is not wrong.
ಹಾ, ಓಕೆ. ಹಾ.
ಪ್ರಾಬಬ್ಲಿ ಯಾರ ಹತ್ರನೂ ಇಲ್ಲದೆ ಇರುವಂತಹ ಒಂದು ಥಾಟ್ ಇನ್ನೊಬ್ರಿಗೆ ಬಂದಿರ್ಬೋದು.
ಹ್ಮ್.
ಪ್ರಾಬಬ್ಲಿ ಯಾರು ಮಾಡೋಕ್ಕಾಗದಿರುವಂಥ ಕ್ರಿಯೇಟಿವಿಟಿ ಇನ್ನೊಬ್ರು ಮಾಡ್ಬೋದು.
ಹ್ಮ್.
ಒಂದು ಅದನ್ನೇ ನಾನು ಹೇಳೋದು, ಸಿನಿಮಾ ಮಾಡೋದು ಒಂದು ಲೆವೆಲಲ್ಲಿ ಈಸಿ ವರ್ಕ್, ಸಾಲ ಸೋಲ ಮಾಡಿ ಮಾಡ್ಬಿಡ್ಬೋದು.
ಹ್ಮ್.
ಹ್ಮ್.
ಹಾ.
ಈ ರಿಲೀಸ್ ಅನ್ನೋದಿದೆಯಲ್ಲ, that is a different league.